ಅಂಗಾಂಗ ದಾನ, ನಶಾಮುಕ್ತ ಭಾರತ ಮಾಡಬೇಕು ಅನ್ನುವಂಥ ಆ ಉದಾತ್ತ ವಿಚಾರ ಇಟ್ಕೊಂಡು ಇವತ್ತು ನಮ್ಮ ಗದಗ ಜಿಲ್ಲೆಯಲ್ಲಿ ರಾಜೀವ್ ಗಾಂಧಿ ವೈದ್ಯಕೀಯ ವಿಶ್ವವಿದ್ಯಾಲಯ ಹಾಗೂ ನಮ್ಮ ಕಿಮ್ಸ್ ಹಾಗೂ ರೂರಲ್ ಮೆಡಿಕಲ್ ಸರ್ವಿಸ್ ಸೊಸೈಟಿ ಇವರೆಲ್ಲ ಸೇರಿ ಬಹುದೊಡ್ಡ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದಾರೆ. ನಶಾಮುಕ್ತ ಭಾರತ ಮಾಡಬೇಕು ಅನ್ನುವಂಥ ಏನೊಂದು ಉದ್ದೇಶ ಇದೆ, ಇದೊಂದು ಅತ್ಯಂತ ಅಗತ್ಯವಾಗಿರ್ತಕ್ಕಂಥ ಉದ್ದೇಶ. 10%ರಷ್ಟು ನಿಶೆಗೆ ಗುಲಾಮರಾಗಿರ್ತಕ್ಕಂಥ ಯುವಕರನ್ನು ನಾವು ನೋಡ್ತಾ ಇದ್ದೇವೆ. ಇತ್ತೀಚಿನ ದಿವಸಗಳಲ್ಲಂತೂ ಡ್ರಗ್ಸ್ ಹಾವಳಿ ಬಹುದೊಡ್ಡ ಪ್ರಮಾಣದಲ್ಲಿ ಆಗ್ತಾ ಇದೆ. ಆದ್ದರಿಂದ ಇಂಥ ಕಾರ್ಯಕ್ರಮ ಹೆಚ್ಚೆಚ್ಚು ಪ್ರಖರತೆಯನ್ನು ಪಡೆದುಕೊಳ್ಳಿ, ಅದರ ಜೊತೆಗೇ ಇದರ ಲಾಭ ನಮ್ಮ ಸಮಾಜಕ್ಕಾಗಲಿ. ನಾನು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಲ್ಲಿ ವಿನಂತಿ ಮಾಡ್ತೀನಿ, ದಯಮಾಡಿ ಎಲ್ಲರೂ ಪ್ರತಿಜ್ಞೆ ಮಾಡಿ ನಿಶೆಯಿಂದ ಮುಕ್ತರಾಗಲಿ. ನಿಮ್ಮ ಸ್ನೇಹಿತರು ಯಾರು ನಿಶೆಯಿಂದ ಬಳಲ್ತಾರೆ, ಗುಲಾಮರಾಗ್ತಾರೆ, ಅವರನ್ನು ಆ ಒಂದು ಗುಲಾಮಗಿರಿಯಿಂದ ಹೊರಗೆ ತೆಗೆದುಕೊಂಡು ಬಂದು ತಮ್ಮ ಗೆಳೆತನವನ್ನು ಸಾಬೀತುಗೊಳಿಸ್ರಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ವಿನಂತಿಯನ್ನು ಮಾಡ್ತೇನೆ.
ಎಷ್ಟು ಪ್ರಾಮುಖ್ಯತೆಯನ್ನು ಪಡೆಯುತ್ತದೆ ಅನ್ನೋದು ರಾಜೀವ್ ಗಾಂಧಿ ವಿಶ್ವವಿದ್ಯಾಲಯಕ್ಕೆ ಒಂದು ದೊಡ್ಡ ಕೊಡುಗೆ, ಇಡೀ ರಾಜ್ಯಕ್ಕೆ ಒಂದು ದೊಡ್ಡ ಕೊಡುಗೆ, ಇಡೀ ದೇಶಕ್ಕೆ ಒಂದು ದೊಡ್ಡ ಕೊಡುಗೆ. ಮಾನ್ಯ ಸಚಿವರು ಹಾಗೂ MLC sir ಮಾತಾಡ್ತಾ ಹೇಳಿದ್ರು, importance of this movement, importance of this program. Viresh, where is Viresh? Viresh and all the Gadag Institute, including GIMS, has set a very big trend today. They are the first pioneers in this state under Rajiv Gandhi University of Health Sciences, and also as university, you are the pioneers and you have taken first step. ನಮಗೆ when we take first step towards some mission, ಒಂದು ಗುರಿ ಎಡೆಗೆ ಮೊದಲನೇ ಹೆಜ್ಜೆ ತಗೊಂಡಾಗ ಮೆಟ್ಟಲು ಎಷ್ಟಿರ್ತದೆ ಅಂತ ಕಾಣಿಸೋದಿಲ್ಲ, ಒಂದು ಇಮ್ಯಾಜಿನೇಷನ್ ಇರ್ತದೆ. But with the trust and determination, we take this first step and we reach the goal.
ನಮ್ಮ ದೇಶದಲ್ಲಿ ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯ. All of you understand Kannada ಅಥವಾ ಇಂಗ್ಲಿಷ್? ಎಲ್ಲರಿಗೂ ಕನ್ನಡ ಬರುತ್ತಲ್ಲ? ಕೈ ಎತ್ತಿ. ಎಲ್ಲರಿಗೂ ಕನ್ನಡ ಬರುತ್ತಾ? ಇಂಗ್ಲಿಷ್ ಬೇಕಾ? ನಮ್ಮ ಇಡೀ ದೇಶದಲ್ಲಿ ರಾಜೀವ್ ಗಾಂಧಿ ವಿಶ್ವವಿದ್ಯಾಲಯ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯ ಅತ್ಯಂತ ದೊಡ್ಡ.